ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಬ್ರೆಡ್ಡು. ಬ್ರೆಡ್ಡಲ್ಲಿ ನಾನು ಒಂದು ಸ್ವೀಟ್ ಮಾಡೋದು ಹೇಳ್ಕೊಡ್ತೀನಿ ಹೇಗೆ ಅಂತ. ಎಕ್ಸ್ಟ್ರಾ ಇರುತ್ತೆ ಬ್ರೆಡ್ಡು, ನಮ್ಮ ಮನೇಲಿ ಬ್ರೆಡ್ ಎಕ್ಸ್ಟ್ರಾ ಇದ್ದಾಗ ಈ ಥರ ಮಾಡ್ಕೊಳ್ಳಿ, ಡಿಫ್ರೆಂಟಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ. ಮಾಡೋಣ ಬನ್ನಿ, ಹೇಗೆ ಮಾಡೋದು ಅಂತ ಹೇಳ್ಕೊಂಡು ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದನ್ನು ಈ ಥರ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಾಡ್ಕೊಂಬಿಡ್ತೀನಿ. ಈ ಥರ ಕಟ್ ಮಾಡ್ಕೊಬೇಕು. ಆಮೇಲೆ ನೆಕ್ಸ್ಟ್ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಸ್ಟವ್ ಅನ್ಸೋಣ. ಫಸ್ಟು ಸ್ಟವ್ ಮೇಲೆ ಬಾಣಲೆ ಇಡೋಣ. ಒಂದು ಕಪ್ ಸಕ್ಕರೆ ತಗೊಂಡಿದ್ದೀನಿ. ಒಂದು ಕಪ್ ಸಕ್ಕರೆ. ಶುಗರ್ ಪಾಕ ಬರೋದು ತಿರುಗಿಸ್ತಾರೆ. ಒಂದು ಕಪ್ ಸಕ್ಕರೆಗೆ 2 ಕಪ್ ನೀರು ಹಾಕಿದ್ದೀನಿ. ಇದಕ್ಕೆ ನಾವು ಜಾಮೂನ್ಗೆಲ್ಲ ಮಾಡ್ಕೋತೀವಲ್ಲ ಕ್ಷೀರ, ಆ ಥರ ಮಾಡ್ಕೋಬೇಕು. ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತೀನಿ ಇದಕ್ಕೆ. ಇನ್ನು ಸ್ವಲ್ಪ ಆಗಲಿ, ಆಮೇಲೆ ಹಾಕೋಣ ಲಾಸ್ಟಲ್ಲಿ. ತಿರುಗಿಸ್ತಾ ಇರಬೇಕು ಪಾಕ. ತಿರುಗಿಸಿದ್ರೆ ನೋಡಿ ಹಿಂಗೆ ಸ್ವಲ್ಪ ಒಂಚೂರು ಗಟ್ಟಿ ಆಗಬೇಕು ಕ್ಷೀರ. ಸೇಮ್ ನಾವು ಇದಕ್ಕೆ ಜಾಮೂನು ಮಾಡ್ತೀವಲ್ಲ ಆ ಥರ ಕ್ಷೀರ ರೆಡಿ ಮಾಡ್ಕೊಳ್ಳಿ. ಇದಾಯಿತು. ಇವಾಗ ಎಣ್ಣೆ ತಗೊಳ್ಳೋಣ. ಎಣ್ಣೆ ತಗೊಂಡು ಎಣ್ಣೆ ಕರಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ತೊಗೊಂಡಿದ್ದೀನಿ.
ಫ್ರೆಂಡ್ಸ್, ಹೀಗೆ ನನ್ನ ವೀಡಿಯೋಸ್ ನೋಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.
ಅಂತ ಟೆಸ್ಟ್ ಮಾಡೋಕೆ ಅದು ಹಾಕಿದ್ದೀನಿ. ಒಂದೊಂದೇ ಹಾಕೋಣ, ಎಣ್ಣೆಲಿ ಕರಿಬೇಕು. ಎಷ್ಟು ಇಡ್ಸುತ್ತೋ ಅಷ್ಟು ನೋಡ್ಕೊಂಡು 2-3 ಮೂರು ಹಾಕಿ ಆಗುತ್ತೆ. ಇದು ಗೋಲ್ಡನ್ ಬ್ರೌನ್ ಬರಬೇಕು, ಅದುವರೆಗೂ ಫ್ರೈ ಮಾಡ್ಕೊಳ್ಳಿ. ಆಗಿದೆ ಇದು, ನೋಡಿ ಇಷ್ಟ ಆಗಬೇಕು.
ಎಣ್ಣೆಲ್ಲ ಅಲ್ಲೇ ಸೋಸ್ಬಿಡಿ, ಮತ್ತೆ ಹಾಕೋಣ. ಬೇಗ ಆಗುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟ್ ಆಗುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಮಾಡ್ಕೊಳ್ಳಿ. ಬರೀ ಬ್ರೆಡ್ಡೇ ತಿಂದು ತಿಂದು ಬೇಜಾರಾದಾಗ ಈ ಥರ ಡಿಫ್ರೆಂಟ್ ಡಿಶ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಬೇಗನೂ ಆಗ್ಬಿಡುತ್ತೆ, ತುಂಬಾ ಬೇಗ ಆಗುತ್ತೆ. ನೀವು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆಲ್ಲ ಬರೀ ಬ್ರೆಡ್ಡೇ ತಿಂದರೆ ಯಾವಾಗಲೂ ಬ್ರೆಡ್ಡೇ ತೋರಿಸಿ ಇದು ಮಾಡ್ತಾ ಇದ್ರೆ ಬೇಜಾರು ಮಾಡ್ಕೋತಾರೆ. ಇದನ್ನು ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸ್ವೀಟ್ ಇಷ್ಟಪಡೋ ಮಕ್ಕಳೆಲ್ಲನೂ ಇದನ್ನು ಈ ಥರ ಮಾಡ್ಕೊಡಿ. ಖಾರ ಇಷ್ಟಪಡೋರಿಗೆ ಇನ್ನೊಂಥರ ಬೇರೆ ಸ್ಯಾಂಡ್ವಿಚ್ ಥರ ಹೇಳ್ಕೊಡ್ತೀನಿ ನೆಕ್ಸ್ಟ್ ಟೈಮು ಬ್ರೆಡ್ಡಲ್ಲೇ ಹೇಗೆ ಮಾಡೋದು ಅಂತ. ಎಣ್ಣೆ ಅಲ್ಲೇ ಇದು ಮಾಡ್ಕೊಂಬಿಡಿ, ಫುಲ್ಲು ಹಿಂಡ್ಕೊಂಬಿಡಿ ಕ್ಲೀನಾಗಿ ಎರಡು ಇನ್ನೊಂದು ತೊಗೊಂಡು. ನೋಡಿ ಫ್ರೆಂಡ್ಸ್, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಸೌಂಡ್ ಹೆಂಗೆ ಸೌಂಡ್ ಆಗುತ್ತೆ, ಸೌಂಡ್ ಹೆಂಗಾಗುತ್ತೆ. ಬ್ರೆಡ್ ನೋಡಿ ಎಷ್ಟು ಚೆನ್ನಾಗಾಗುತ್ತೆ. ಇದನ್ನು ಕ್ಷೀರದಲ್ಲಿ ಹಾಕೋಣ. ಕ್ಷೀರ ಆಗಲೇ ಇದಾಗಿದೆ, ಕಾದಿದೆ. ಸುಮ್ಮನೆ ಕ್ಷೀರದಲ್ಲಿ ಹಾಕ್ಬಿಟ್ಟು ನೆನೆಸ್ಬಿಟ್ಟು ಎತ್ತಿಡೋದಷ್ಟು, ತುಂಬ ಹೊತ್ತು ಬಿಡಬಾರ್ದು. ಈ ಥರ ಮಾಡಿಬಿಟ್ಟು ಸಾಕಷ್ಟು. ಇದು ಬ್ರೆಡ್ ಸ್ವೀಟ್ ಇರುತ್ತೆ, ಮತ್ತು ಇದನ್ನು ಓವರ್ ಸ್ವೀಟ್ ಆಗಿಬಿಡುತ್ತೆ. ಅದರಲ್ಲೇ ಬಿಟ್ಟರೆ ತುಂಬ ಎಣ್ಣೆ ತಗೊಳುತ್ತೆ. ಓಕೆ, ಕ್ಷೀರದಲ್ಲಿ ತೆಗಿತಾ ಇರೋದು ಎಣ್ಣೆಯಲ್ಲಿ ಕರ್ಕೊಂಡು.
ಪ್ರೆಸ್ ಮಾಡಿದ್ರೆ ಕ್ರಿಸ್ಪಿ ಇರೋದಕ್ಕೆ ಇದಾಗೋಯ್ತು. ತಣ್ಣಕ್ಕಾಗಿತ್ತು, ಅದಕ್ಕೆ ಬಿಸಿ ಮಾಡ್ತಾ ಇದ್ದೀನಿ. ಬಿಸಿ ಇರುವಾಗಲೇ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ನೀರು ಚೆನ್ನಾಗಿ, ಕ್ಷೀರ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಚೆನ್ನಾಗಿ ನೋಡ್ರಿ, ಇದಾಗುತ್ತೆ, ಬೇಗ ತೆಗಿಬೋದು, ತುಂಬ ಉಳ್ಕೊಳ್ಳಲ್ಲ ಅದ್ರೊಳಗಡೆ ಕ್ಷೀರ. ಎಲ್ಲ ತೊಗೊಂಡು ಬರ್ತೀನಿ. ಚೆನ್ನಾಗಿ ರೆಡಿಯಾಗಿದೆ ಬ್ರೆಡ್ ಸ್ವೀಟು. ಬ್ರೆಡ್ ಜಾಮ್ ಥರ. ಇನ್ನೂ ಸಾಫ್ಟ್ ಬೇಕಂದರೆ ನೀವು ಕ್ರಿಸ್ಪಿ, ಸ್ವಲ್ಪ ಕ್ರಿಸ್ಪಿ ಥರ ಇದೆ ಇನ್ನೂ. ಸುಮ್ಮನೆ ಡಿಪ್ ಮಾಡಿ ಎತ್ತಿದ್ದೀನಿ. ಇನ್ನೂ ನೀವು ಮೆತ್ತಗೆ ಬೇಕಂದರೆ ಇನ್ನು ಸ್ವಲ್ಪ ಕ್ಷೀರದಲ್ಲೇ ಸ್ವಲ್ಪ ಹೊತ್ತು ಬಿಡಬೇಕು. ನಾನು ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅಂತ ಬೇಗ ತೆಗೆದಿದ್ದೀನಿ. ನಿಮ್ಮ ಚಾಯ್ಸ್, ನಿಮಗೆ ಹೇಗೆ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ತುಂಬ ಟೇಸ್ಟ್ ಆಗಿರುತ್ತೆ. ಈ ಥರ ಯಾವಾಗಲೂ ಬ್ರೆಡ್ ತಿಂದು ಬೇಜಾರಾಗಿರೋರು, ಬ್ರೆಡ್ ಎಕ್ಸ್ಟ್ರಾ ಇದ್ದರೆ ಮನೇಲೆಲ್ಲ ಇರುತ್ತಲ್ಲ, ಆವಾಗ ಈ ಥರ ಮಾಡ್ಕೊಳ್ಳಿ, ತುಂಬ ಬೇಗ ಆಗುತ್ತೆ. ಯಾರೋ ನೆಂಟರು ಬಂದರು ಈ ಥರ ಮಾಡಿ ಕೊಡ್ಬೋದು ಸ್ವೀಟು, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್, ಬಾಯ್. ಇಷ್ಟೊತ್ತು ನನ್ನ ವೀಡಿಯೋ ನೋಡಿರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮತ್ತು ಹೊಸ ರೆಸಿಪಿ ಜೊತೆಗೆ ನಿಮ್ಮೊಂದಿಗೆ ಜಾಯ್ನ್ ಆಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಹೀಗೆ. Okay friends.